ಒಂದು ಡೇಟಾ ಇವತ್ತು ಕರೆಕ್ಟಾಗಿ ಬ್ಯಾಕ್ ಎಂಡಲ್ಲಿ ಡೇಟಾ ಇದ್ದರೆ, ಸ್ಪಾಟಲ್ಲಿ ಅವ್ರಿಗೆ ಪೆನ್ಷನ್ ಎಲ್ಲ ಬಂದ್ಬಿಟ್ರೆ, ಈಗ ಈ ತಿಂಗಳು ಬರೋ ಬದಲು 6 ತಿಂಗಳು ಬಿಟ್ಟು ಬಂದರೆ 6 ತಿಂಗಳು ಪೆನ್ಷನ್ ವೇಸ್ಟ್ ಅವ್ರಿಗೆ.
ಯಾರು ಸುಮ್ಮನೆ ಕೇಳಪ್ಪ.
ಸೊ ಇಂಥದ್ದೊಂದು ಪ್ರಯತ್ನ ಮಾಡಬೇಕು ಅಂತ ವಿನಂತಿ.
ಸರ್, ದೆಹಲಿ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕೇಂದ್ರದ ಬಿಜೆಪಿ ವೈಫಲ್ಯವಾಗಿದೆ, ಬಿಜೆಪಿಯ ಇಂಟೆಲಿಜೆನ್ಸ್ ಫೇಲ್ ಆಗಿದೆ, ರಾ ಅವ್ರ ಕೈಯಲ್ಲಿತ್ತು ಫೇಲ್ ಆಗಿದೆ, ಇಂಟೆಲಿಜೆನ್ಸ್ ಬ್ಯೂರೋ ಫೇಲ್ ಆಗಿದೆ. ರೆಡ್ ಫೋರ್ಟ್ ಹತ್ರ ಪ್ರಧಾನಿಗಳು ಪ್ರತಿದಿನ ನಡೆಯುವಂತಹ, ಓಡಾಡುವಂತಹ, ರಾಷ್ಟ್ರಪತಿಗಳು ಓಡಾಡುವಂತಹ ಜಾಗದಲ್ಲಿ ಬ್ಲಾಸ್ಟ್ ಆಗಿದೆ ಅಂದ್ರೆ ಇದು ಕೇಂದ್ರದ ಬಿಜೆಪಿಯ ವೈಫಲ್ಯ. ಅಲ್ಲೆಲ್ಲೋ ಜೈಲಲ್ಲಿ ಫೋನ್ ಎತ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರದ ಪ್ರಾಬ್ಲಮ್ ಅಂತೆ, ಅಲ್ಲಿ ಡೆಲ್ಲಿಯಲ್ಲಿ ಏನಾದರೂ ಬಾಂಬ್ ಬ್ಲಾಸ್ಟ್ ಆದ್ರೆ ಪಾಪ ಬಿಜೆಪಿಯವರು ಅಮಾಯಕರಂತೆ. ಬಿಜೆಪಿ ನೈತಿಕ ಹೊಣೆ ಹೊರಬೇಕು. ನೈತಿಕತೆ ಇದ್ರೆ ಪ್ರಧಾನಿಗಳು, ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಅಂದ್ರೆ ಎಷ್ಟು ಸಾವಾಗಿದೆ?
10ಕ್ಕೂ ಹೆಚ್ಚು ಜನ ಸಾವಾಗಿದೆ, 30 ಜನರ ಕಂಡೀಷನ್ ಕ್ರಿಟಿಕಲ್ ಆಗಿದೆ ಅಂತ ನಾನು ಲಾಸ್ಟ್ ಅಪ್ಡೇಟ್ ನೋಡಿದ್ದು. ಇದು ಇಂಟರ್ನಲ್ ಸೆಕ್ಯೂರಿಟಿಗೆ ಬಹಳ ದೊಡ್ಡ ಹೊಡೆತ ಸರ್.
ಸರ್,
ಈಗ ಕೇಂದ್ರ ಸರ್ಕಾರನೇ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ.
ಸರ್, ಹಿಂದೆ ಪುಲ್ವಾಮಾ ಆಯಿತು, ಪಹಲ್ಗಾಮ್ ಆಯಿತು, ಮಣಿಪುರ ಆಯಿತು, ಯಾವುದು ಕೂಡ ಜವಾಬ್ದಾರಿ
ಈಗ ಹೇಳ್ತಲ್ಲ, ಈ ಥರ ಘಟನೆಗಳು ಆಗಬಾರ್ದು. ಘಟನೆ ಆಗಿರೋದು ನನಗೂ ಬಹಳ ನೋವು ತಂದಿದೆ. ಇದು ಎಲ್ಲೋ ಒಂದು ಕಡೆ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ ಅನಿಸ್ತದೆ. ಏನಂದರೆ ಒಂದು ವೆಹಿಕಲಲ್ಲಿ ಹೋಗಿ ಸಿಗ್ನಲ್ ನಿಲ್ಲಿಸಿ, ಸಿಗ್ನಲ್ ಅಂತಲೇ ಆಗಿರುತ್ತೆ, ಘಟನೆ ಆಗಿರೋದು ಸಿಗ್ನಲ್ ಆಗಿರುತ್ತೆ. ಈ ಘಟನೆ ಆಗಬಾರ್ದಾಗಿತ್ತು ಅಂತ ನನಗೂ ಮನಸ್ಸಿಗೆ ಭಾಳ ನೋವಾಗಿದೆ.
ಸರ್, ಈಗ ಬೆಂಗಳೂರಲ್ಲಿ ಕೆಲವೊಂದು ಘಟನೆ ಆದಾಗ ನೀವು ಸರ್ಕಾರವನ್ನ ಬಿಜೆಪಿ ಹೊಣೆ ಮಾಡ್ತಾರೆ. ಅಸಮರ್ಥ ಗೃಹ ಸಚಿವರು ಅನ್ನುವಂತಹ ಶಬ್ದ ಬಳಸ್ತಾರೆ ಬಿಜೆಪಿ ನಾಯಕರುಗಳು ಮಾಡಿ ಇಷ್ಟು ದೊಡ್ಡ ಘಟನೆ ಆಯ್ತು.
ಇಷ್ಟೊಂದು ಘಟನೆ ಆದರೂ ಸರ್ ಗೃಹ ಸಚಿವರು ರಾಜೀನಾಮೆ ತೆಗೆದುಕೊಳ್ತಿಲ್ಲ ಸರ್.
ಈಗ ಯಾರು ಅದು ಹೇಳ್ಬೇಕಾಗಿರೋದು? ಈಗ ಬಿಜೆಪಿಯವ್ರು ಸಣ್ಣ ಸಣ್ಣ ವಿಚಾರಕ್ಕೂ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಈ ಬಿಜೆಪಿ ನಾಯಕರಿಗೆ ಕೇಳಬೇಕು ಈ ಪ್ರಶ್ನೆ ನೀವು. ನನಗಿಲ್ಲ ಪ್ರಶ್ನೆ ಕೇಳಬೇಕಾಗಿರೋದು. ಈ ಬಿಜೆಪಿ ನಾಯಕರನ್ನ ಈ ಪ್ರಶ್ನೆ ಕೇಳಬೇಕು, ನನಗಿಲ್ಲ. ಬಿಜೆಪಿ ನಾಯಕರನ್ನ ಪ್ರಶ್ನೆ ಕೇಳಬೇಕು.
ಸರ್, ಹಿಂದೆ ಆಪರೇಷನ್ ಸಿಂಧೂರ ಮಾಡಿದ್ರು ಸಾಕಷ್ಟು.
ಇದು ನೋಡಿ ಸರ್, ಇಷ್ಟೇ ನಾನು ಹೇಳೋದು. ನಾನು ಈ ಘಟನೆ ಆಗಬಾರ್ದಾಗಿತ್ತು, ಈ ಘಟನೆ ಆಗಿರೋದು ನನಗೆ ನೋವು ತಂದಿದೆ ಅಂತ ಅಷ್ಟು ಹೇಳೋದು ಬಯಸ್ತೀನಿ.
ಅಲ್ಲ, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಏನ್ ಸಂದೇಶ ಕೊಡುತ್ತೆ?
ಅದು ನೋಡಿ, ಈಗ ಮಾಧ್ಯಮದವರು ಹಿಂಗೆ ಕೇಳ್ತೀರಾ, ನಾವೇನಾರು ಅಂದ್ರೆ ಅದೇ ಒಂದು ದೊಡ್ಡ ಸುದ್ದಿ ಮಾಡ್ತೀವಿ. ಈಗ ನೀವೇ ಕೇಳ್ತಾ ಇದ್ದೀರಾ ಈ ಬಿಹಾರ ಚುನಾವಣೆ ಹಿನ್ನೆಲೆ ಅಂತ. ಅಂದ್ರೆ ನೀವೇ ನೀವು ಮಾಧ್ಯಮದವರು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈಗ ನೀವು ಕೇಳಿದಿರ ಪ್ರಶ್ನೆ, ಅದು ಕಟ್ ಮಾಡ್ಬಿಡ್ತೀರಾ. ನಾನೇನಾದ್ರು ಮುಂದೆ ಅಂದ್ರೆ ಅದು ಒಂದು ಹೈಲೈಟ್ ಮಾಡ್ತೀರಾ, ಹೈಲೈಟ್ ಮಾಡ್ತೀರಾ. ಹೇಳ್ತಾ ಇಲ್ಲ ಸರ್, ಈ ರಾಜಕೀಯಕ್ಕೋಸ್ಕರ ಯಾರನ್ನ ಇರಲಿ ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿದ್ರೆ ಇದು ದೇವರನ್ನು ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ.
ಬೇಡ, ಬಹಳ ಇನ್ನೋಸೆಂಟು ಜೀವಗಳು ಇದರಲ್ಲಿ ಜೀವ ಕಳ್ಕೊಂಡಿರ್ತಕ್ಕಂಥ ಒಂದು ಘಟನೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥ ಅಗತ್ಯತೆ ಬೇಡ. ನಾವೆಲ್ಲರೂ ಕೂಡ ಭಾರತೀಯರಾಗಿ ಇವತ್ತು ಭಾರತ ದೇಶದ, ಅದರಲ್ಲೂ ದೆಹಲಿನಲ್ಲಿ ಇರ್ತಕ್ಕಂಥ ನಿವಾಸಿಗಳ ಮೇಲೆ ಇವತ್ತೇನು ಈಗ ಭಾಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಗಂಭೀರವಾಗಿ 10 ಜನ ತೀರ್ಕೊಂಡು ಹೋಗಿದ್ದಾರೆ. ಅವರ ಮೃತ ಕುಟುಂಬದ ಜೊತೆ ನಾವು ಸಾಂತ್ವನವನ್ನು ಹೇಳ್ತಾ, ಧೈರ್ಯ ತುಂಬ್ತಾ, ಇನ್ನು ಇದು ಏನಾಗಿದೆ ಇದ್ರ ಬಗ್ಗೆ ತನಿಖೆ ಮೂಲಕನೇ ಹೊರಗಡೆ ಬರಬೇಕಾಗ್ತದೆ. ಈಗ ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಬೇಡ.